ತಮ್ಮನ್ನು ಕರೆದಿರೋ ಉದ್ದೇಶ ಇಷ್ಟೇ, ಈ ಶರಾವತಿ ಸೇತುವೆ ಉದ್ಘಾಟನೆ ಆಗ್ತಾ ಇದೆ, ಅದೆಲ್ಲ ಸಾಕಷ್ಟು ತಾವು ಕೂಡ ಪ್ರಚಾರ ಕೊಟ್ಟಿದ್ದೀರಿ ಮತ್ತು ಎಲ್ಲರಿಗೂ ಗೊತ್ತಿದೆ. ಇನ್ವಿಟೇಷನ್ನು ಆಗ್ತಾ ಇದೆ, ಸರ್ಕಾರಿ ಕಾರ್ಯಕ್ರಮ ಆಗ್ತದೆ, ಸಂತೋಷದಾಯಕ ವಿಷಯ. ಈ ಹಿಂದೆ ನಾನು ಮತ್ತು ಎಲ್ಲ ನಮ್ಮ ಲೋಕಸಭಾ ಸದಸ್ಯರ ಜೊತೆಗೆ ಅನೌಪಚಾರಿಕವಾಗಿ ಆ ಸೇತುವೆ ನೋಡೋದಕ್ಕೆ ಒಂದು 15 ದಿನದ ಹಿಂದೆ ಹೋಗಿದ್ವಿ. ತಾವು ಎಲ್ಲ ಕೆಲವರು ಬಂದಿದ್ವಿ, ಹೋದ್ವಿ, ಬಂದ್ವಿ, ನೋಡಿದ್ವಿ. ಅಲ್ಲೆಲ್ಲ ಒಂದು ಚರ್ಚೆ, ಪರ ವಿರೋಧ ಅಂತದ್ದು, ಅಲ್ಲಿ ಸ್ಥಳೀಯರ ಸಹ ಅಭಿಪ್ರಾಯಗಳು, ಯಾವಾಗ ಉದ್ಘಾಟನೆ, ಏನು ಮಾಡ್ಬೋದು, ಏನು ಕೆಲಸ ಬಾಕಿ ಇದೆ, ಇವೆಲ್ಲ ಒಂದು ಸಣ್ಣ ಪುಟ್ಟ ಚರ್ಚೆ ಆಯಿತು, ಅನೌಪಚಾರಿಕವಾಗಿ ಆಯಿತು. ಅದನ್ನು ವಿವಾದ ಮಾಡಿದರು ಶಾಸಕರು, ಈಗಿನ ಇಲ್ಲಿಯ ಸ್ಥಳೀಯ ಶಾಸಕರು ಅದನ್ನೊಂದು ವಿವಾದ ಮಾಡೋಕ್ಕೆ ಹೊರಟರು. ಆಯಿತು, ವಿವಾದ ಮಾಡಿದರು, ಏನೇನೋ ಹೇಳಿದರು. ಹೇಳಲಿ, ಮಧು ಬಂಗಾರಪ್ಪನ ಕರ್ಕೊಂಡು ಹೋಗು ಹೇಳಿದ್ರು. ಕರ್ಕೊಂಡು ಹೋಗಿ ಶರಾವತಿ ಸೇತುವೆ ನೋಡೋಕೆ ಹೋದವರು ಪಡಮಕ್ಕಿ ಸೇತುವೆ ನೋಡೋಕೆ ಹೋದರು. ಹಸಿರುಮಕ್ಕಿ ಸೇತುವೆ 2018ರಲ್ಲಿ ಕಾಗೋಡು ತಿಮ್ಮಪ್ಪನವ್ರಿಗೆ ಸ್ಯಾಂಕ್ಷನ್ ಆಯಿತು. ಯಾರೋ ಒಬ್ರಿಗೆ ಟೆಂಡ್ರು ಕೊಟ್ಟರು, ಕೆಲಸನೂ ಶುರು ಮಾಡಿದರು. ಆದರೂ ಕೆಲಸ ನಿಧಾನಗತಿ ನಡೀತಾ ಇತ್ತು. ಅದೆಲ್ಲ ಇಲ್ಲಿವರೆಗೆ ನಡೆದಿದೆ. ಅದನ್ನು ಹೇಳಿದೆ. ಅದು ಹೇಳುವಂಥ ಸಂದರ್ಭದಲ್ಲಿ ಇದು ಹಿಂದೆ ಆಗಬೇಕಾಗಿತ್ತು, ಕಾಗೋಡು ತಿಮ್ಮಪ್ಪನವ್ರು ಸ್ಯಾಂಕ್ಷನ್ ಮಾಡಿದರು, ಆದರೆ ರಾಘವೇಂದ್ರ ಮತ್ತು ಹಾಲಪ್ಪ ಅವರು ಇದನ್ನು ಅನಗತ್ಯವಾಗಿ ಬೇಕಂತ ತಡೆದ್ರು, ಅಭಿವೃದ್ಧಿ ಮಾಡಲಿಲ್ಲ, ಈ ಸೇತುವೆ ಕಟ್ಟಕ್ಕಾಗಿ ಆ ಸೇತುವೆ ತಡೆದ್ರು ಅಂತ ಹೇಳಿ ಏನೇನೋ ಮಾತಾಡಿ, ಅಪ್ರಬುದ್ಧವಾಗಿ ಮಾತಾಡಿ, ವಿವೇಚನ ರಹಿತವಾಗಿ ಮಾತಾಡಿದ್ದಾರೆ. ಆ ಸೇತುವೆ ತಿಮ್ಮಪ್ಪನ ಸ್ಯಾಂಕ್ಷನ್ ಮಾಡಿದ್ದು ಹೌದು, 115 ಕೋಟಿಗೆ ಟೆಂಡರ್ ಆಯಿತು, ಆಗಿದೆ, ಕೆಲಸನೂ ಶುರು ಮಾಡಿದರು. ಆದರೆ ನಾನು MLA ಆದೆ. ಇಲ್ಲಿ MLA ಆದಮೇಲೆ ಏನು ಅಂತೆಲ್ಲ ನೋಡಿದ್ರೆ ಅವ್ನು ಕೆಲಸ ನಿಲ್ಲಿಸ್ಬಿಟ್ಟಿದ್ದ. ಯಾತಕ್ಕೆ ಕೆಲಸ ನಿಲ್ಲಿಸಿದ್ದ ಅಂತ ಹೇಳಿದ್ರೆ, ಟೆಕ್ನಿಕಲ್ ಪ್ರಾಬ್ಲಮಲ್ಲಿ ಟೆಂಡರ್ ಆಗ್ಬೇಕಾದ್ರೆ ಯಾರೂ ಗಮನಿಸಿಲ್ಲ, ಅವನು ಗಮನಿಸಿಲ್ಲ. ಟೆಂಡರ್ ನೋಡಿಲ್ಲ, DPR ಏನು ನೋಡಲ್ಲ, ಎಸ್ಟಿಮೇಟ್ ಮೇಲೆ ಟೆಂಡರ್ ಕರೀತಾರೆ, ಅದ್ರ ಮೇಲೆ ಇವು ಹಾಕ್ತಾನೆ. ಅದು ಮಾಡುವಾಗ ಏನಾಗಿತ್ತು, 22 ಅಡಿ ನೀರು ನಿಲ್ಲುತ್ತೆ, ನೀರಿನಲ್ಲಿ ಪಿಲ್ಲರ್ ಹಾಕ್ಕೊಂಡು ಸೇತುವೆ ಕಟ್ಟಬೇಕು ಅಂತ 115 ಕೋಟಿಗೆ ಆಗಿತ್ತು. ಆದರೆ ಅವ ಕಾಂಟ್ರಾಕ್ಟರ್ ಬಂದು ಕೆಲಸ ಶುರು ಮಾಡ್ದ, 2 ವರ್ಷ ಮಾಡ್ದ, ಅರ್ಧ ಬರ್ಧ ಮಾಡ್ದ. ಕೊನೆಗೆ ಅವನಿಗೆ ಯೋಚನೆ ಬಂತು, ಓ ಇದು ಆಗ ಬದುಕಲ್ಲ, ನೀರು ಪೂರ್ತಿ ಬಿಡೋದಿಲ್ಲ ಎಲ್ಲ ವರ್ಷ, ಕೆಲವು ವರ್ಷ ಬಿಡ್ತದೆ, ಅಲ್ಲಿ ಪಿಲ್ಲರ್ ಹಾಕೋಬೋದು ಬೇಸಿಗೆಯಲ್ಲಿ. ಆದರೆ 62ರಿಂದ 72 ಅಡಿ ನೀರು ನಿಲ್ಲುತ್ತೆ ಅಲ್ಲಿ. 72 ಅಡಿ ನೀರಲ್ಲಿ ಪಿಲ್ಲರ್ ಎತ್ಕೋಬೇಕು, 22 ಅಡಿಗೆ ಅಂತ ಮಾಡಿದ್ರು ಹತ್ರ ಅವರು. ಹಾಗಾಗಿ ಅವ ಕೆಲಸ ನಿಲ್ಲಿಸ್ಕೊಂಡು ತಕರಾರು ಮಾಡ್ಕೊಂಡು ಕೂತ್ಕೊಂಡ, ತಕರಾರು ಕೊಟ್ಕೊಂಡು ತನ್ನ ಸೇಫ್ಟಿಗೆ. ಇನ್ನು ಕೋರ್ಟಿಗೆಲ್ಲ ಹೋಗ್ತಿತ್ತು ಅದು. ಆಮೇಲೆ ನಾವು ಏನು ಯಾಕೆ ಏನು ಅಂತೆಲ್ಲ ಕರೆದು ಮಾಡಿ ಮಾತಾಡಿದಾಗ ಈ ವಿಷಯ ಶುರುವಾಯಿತು. ಆಮೇಲೆ ಆಗಿನ ಅಧ್ಯಕ್ಷತೆಯಲ್ಲಿ ಮತ್ತು KRDCL ಅದರಲ್ಲಿ ಆಗಿರೋದು ಅದು, ಅವ್ರನ್ನೆಲ್ಲ ಕೂರಿಸಿ ಮಾತಾಡಿ ಮತ್ತೆ ಎಕ್ಸ್ಟ್ರಾ 11 ಕೋಟಿ ಎಸ್ಟಿಮೇಟ್ ಮಾಡಿದ್ರು. ಅಂತಿಮವಾಗಿ ಇವನು ಅದು ಒಪ್ಕೊಂಡ 10,07,45,994 ರೂಪಾಯಿ ಎಕ್ಸ್ಟ್ರಾ ಮತ್ತೆ ಕೊಡಿಸಿದೆ ನಾನು.
ಇದು ಕೊಡಿಸಿದ ಮೇಲೆ ಕೆಲಸ ಶುರು ಮಾಡ್ತೀನಿ ಅಂತ ಶುರುವಾಯಿತು. ಇದರಲ್ಲಿ ದಾಖಲೆ ಕೊಟ್ಟಿದ್ದೀನಿ ನಿಮ್ಮ ಹತ್ರ. ಈಗ 115 ಕೋಟಿ ಪ್ಲಸ್ 10 ಕೋಟಿ 7 ಲಕ್ಷ ಎಕ್ಸ್ಟ್ರಾ ಸ್ಯಾಂಕ್ಷನ್ ಮಾಡಿದ್ವಿ. ಇದು ಯಾರೂ ನೋಡಲಿಲ್ಲ. ಈಗ ಯಾರೋ ಟೆಕ್ನಿಕಲ್ ಅಡ್ವೈಸರ್ ರಮೇಶ್ ಅಂತಿದ್ದಾನೆ, ಅವನದೇ ಪ್ರಸಾದ ಬಹುಶಃ ಇದು. ಅವನು ಪುಣ್ಯಾತ್ಮ ನೋಡ್ಲ ಇದನ್ನ. 22 ಅಡಿ ನೀರು ನಿಲ್ಲುತ್ತೆ ಹಸಿರು ಮಕ್ಕಿಲಿ, 72 ಅಡಿ ನೀರು ನಿಲ್ಲುತ್ತೆ ಫುಲ್ ಆದಾಗ. ಅದಕ್ಕೆ ಎಸ್ಟಿಮೇಟೇ ಇಲ್ಲ ಇವ್ರ ಹತ್ರ. ಅದು ಮಾಡಿಸಿ ಇದೆಲ್ಲ ಮಾಡಿಸೋತ್ತಿಗೆ ಒಂದೂವರೆ ವರ್ಷ ಆಯಿತು. ಒಂದೂವರೆ ವರ್ಷ ಅವ್ರದ್ದೇ ಗೌರ್ಮೆಂಟ್ ಇತ್ತು, ನಂದಲ್ಲ. ಯಾರ್ದು? ಕಾಂಗ್ರೆಸ್ ಕುಮಾರಸ್ವಾಮಿ ಗೌರ್ಮೆಂಟೇ ಇತ್ತು. ನಾನು ಶಾಸಕನಾದ್ಮೇಲೆ ಬಿಡಲಿಲ್ಲ. ಅನೇಕ ಸಾರಿ ಹೇಳಿದ್ವಿ, ಯಾರು ದುಡ್ಡು ಕೊಡೋದ್ರ ಬಗ್ಗೆ ಮತ್ತೊಂದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಯಡಿಯೂರಪ್ಪನ ಮುಖ್ಯಮಂತ್ರಿ ಆದ ಕೂಡಲೇ ಬೆನ್ನತ್ತಿ ಈ 10 ಕೋಟಿನ 11 ಕೋಟಿ ಆಗುತ್ತೆ ಅಂತ ಎಸ್ಟಿಮೇಟ್ ಮಾಡಿದರು. ಕಾಂಟ್ರಾಕ್ಟರ್ 10 ಕೋಟಿ ಚಿಲ್ಲರೆಗೆ ಅದಕ್ಕೆ ಹಾಕೊಂಡ. ಈ 11 ಕೋಟಿ ಅಂತ ನಾವು ಹೇಳೋದು ಭಾಷೆಯಲ್ಲಿ 10 ಕೋಟಿ 7 ಲಕ್ಷ ಕೊಟ್ಟ ಮೇಲೆ ಮತ್ತೆ ಕೆಲಸ ಪ್ರಾರಂಭ ಮಾಡ್ತೀನಿ ಶುರು ಮಾಡಿದ. ಅವನು ಒಳ್ಳೆ ಕಂಪ್ನಿ ಅಲ್ಲ ಅದು, ಏನೋ ಆ ಮಟ್ಟಿಗೆ ಒಳ್ಳೆ ಕಂಪ್ನಿ ಏನಲ್ಲ. ಫಾಸ್ಟಾಗಿ ಮಾಡಿ ಫಾಸ್ಟಾಗಿ ದುಡ್ಡು ತೊಗೊಂಡು ಹೋಗೋ ಅಂತ ಕಂಪ್ನಿ ಆಗ್ಬೇಕಿತ್ತು, ಅದಕ್ಕೆಲ್ಲ ಮಾಡಲಿಲ್ಲ. ಅಷ್ಟೊತ್ತಿಗೆ ಕೊರೋನಾ ಶುರುವಾಯಿತು. ದುಡ್ಡು ಯಾವುದು ಬರಲಿಲ್ಲ. ಕೊರೋನಾ ಬಂದು ಆದಮೇಲೆ ಈ ದುಡ್ಡನ್ನು ಸ್ಯಾಂಕ್ಷನ್ ಮಾಡಿಸ್ಕೊಟ್ಟೆ ಕೆಲಸ ಸ್ವಲ್ಪ ಶುರು ಮಾಡ್ದವ. ಅವನಿಗೆ ಪೇಮೆಂಟು ಆಗಿದೆ, 98 ಕೋಟಿ ಪೇಮೆಂಟ್ ಆಗಿದೆ ಇಲ್ಲಿವರೆಗೆ. 115 ಪ್ಲಸ್ 10, 125 ಕೋಟಿಲಿ 98 ಕೋಟಿ ಪೇಮೆಂಟ್ ಆಗಿದೆ. ನಾನಿದ್ದಾಗಲೂ ಪೇಮೆಂಟ್ ಆಗಿದೆ. ಇದು ಅಲಾಪನೆ ಮಾಡ್ತಾಯಿದ್ದೆ ಸುಳ್ಳು ಸುಳ್ಳೆ. ಆ ಸೇತುವೆ ಕಟ್ಟೋದಕ್ಕಾಗಿ ಈ ಸೇತುವೆಯನ್ನು ನಿಲ್ಲಿಸಿದ್ರು ಅಂತ ಹೇಳ್ತಾರಲ್ಲ, 3 ಸಾರಿ ಶಾಸಕರಾದವರು ವಿವೇಚನೆಯಿಂದ ಮಾತಾಡ್ಬೇಕು,ಅವಿವೇಕತನದಿಂದ ಮಾತಾಡಬಾರ್ದು. ಇದಕ್ಕೆ ದಾಖಲೆಗಳಿದೆ, ಅವರು ದಾಖಲೆ ಕೊಡಲಿ, ನಾವು ನಿಲ್ಸಿದಕ್ಕೆ ಏನಾದ್ರು ದಾಖಲೆ ಇದ್ರೆ. ಇನ್ನೂ ಒಂದು ಮಾಡಿದರು, ಎಷ್ಟು ಹೊಟ್ಟೆ ಕಿಚ್ಚಿನ ಜನ ಇವರು ಅಂತ ಹೇಳಿದ್ರೆ ನೋಡಿ, ನಿಮ್ಮ ಹತ್ರ ಕೊಟ್ಟಿದ್ದೀನಿ, ಇದೇನು ನಾನು ಹೇಳ್ಕೊಟ್ಟಿದ್ದಲ್ಲ. ನನಗೆ ಅವಕಾಶ ಸಿಕ್ಕಿದ್ದು, ಇಟ್ಕೊಂಡು ನೀವು ನನಗೆ ಅವಕಾಶ ಸಿಕ್ಕಿದ್ದು ಇಲ್ಲಿ ಶಾಸಕನಾದಾಗ 5 ವರ್ಷ, ಅದರಲ್ಲಿ 1.5 ವರ್ಷ ಕುಮಾರಸ್ವಾಮಿ ಗೌರ್ಮೆಂಟು, 1.5 ವರ್ಷ ಕೊರೋನಾ, 2 ವರ್ಷ ಸಿಕ್ಕಿತ್ತು ಈ ಅವಧಿ. 2 ವರ್ಷದಲ್ಲಿ ಈ ಕೆಲಸ ಮಾಡೋ ಪ್ರಯತ್ನ ಮಾಡಿದ್ವಿ. ಮತ್ತು ಹಸಿರು ಮಕ್ಕಿ ನಿಲ್ಸೋದ್ರಲ್ಲಿ ಅಥವಾ ಮಾಡೋದ್ರಲ್ಲಿ ಪಾಪ ರಾಘವೇಂದ್ರ ಅವ್ರದ್ದು ಏನೂ ಪಾತ್ರ ಇಲ್ಲ. ಸುಮ್ಮನೆ ಅವ್ರ ಹೆಸರು ರಾಘವೇಂದ್ರ ಮತ್ತು ಹಾಲಪ್ಪ ಹೇಳಿ ನಿಲ್ಲಿಸ್ಬಿಟ್ಟಿದ್ರು ಈ ಸೇತುವೆ ಮಾಡೋದಕ್ಕಾಗಿ ಅಂತ. ಈ ಸೇತುವೆಗೆ ಆ ಸೇತುವೆಗೆ ಎರಡಕ್ಕೂ ಅನುಕೂಲ ಆಗ್ತದೆ ನೀರು ಕಮ್ಮಿ ಆದರೆ. ಆದರೆ ನೀರು ಬಿಟ್ಟಿದ್ದಾರೆ ಅಂತೇಳಿ ಸುಳ್ಳು ಹೇಳಿದ್ರು. ನೋಡಿ ಇಲ್ಲೇನು ಹೇಳಿದ್ದಾರೆ, ನೀರಿನ ಶಾಸಕರೇ ಪತ್ರದ ಮೂಲಕ ಸೇತುವೆ ಕಟ್ಟಲು ನೀರು ಬಿಡಲು ಸೂಚಿಸಿದ್ದು ಶಾಸಕರಿಗೆ ತಮ್ಮ ಕ್ಷೇತ್ರದ ಜನರ ಹಿತಕ್ಕಿಂತ ರೈತರ ಹಿತ ಕಾಳಜಿ ಇಲ್ಲವಾಗಿದೆ ಅಂಥೇಳಿ ತುಂಬಿ ತುಳುಕುತ್ತಿದ್ದ ಲಿಂಗನಮಕ್ಕಿ ಜಲಾಶಯ ಬರಿದಾಗುತ್ತಿದೆ. ಕಳಸಳ್ಳಿ ಸೇತುವೆ ಕಟ್ಟಲು ನಿರ್ಮಾಣ ಮಾಡೋದಕ್ಕೆ ನೀರು ಅಡ್ಡಿಯಾಗುತ್ತಿದೆ ಎಂಬ ನೆಪದಲ್ಲಿ ಜಲಾಶಯ ನೀರು ಬರಿದು ಬಿಡುಗಡೆ ಮಾಡಲಾಗುತ್ತಿದೆ. ಯಾರ ಎಲ್ಲ ಪೇಪರ್ಗೂ ಬಂದಿದೆ ಸುದ್ದಿ. ಈ ಥರ ಅಸಹಕಾರ ಕೊಟ್ಟವ್ರು ಇವರು. ಯಾರು ಒಂದು ಹನಿ ನೀರು ಬಿಡೋ ಪ್ರಶ್ನೆ ಇಲ್ಲ. ನೀರು ಬಿಟ್ಟು ಎಲ್ಲಿಗೆ ಹೋಗುತ್ತೆ? ಪವರ್ ಪ್ರೊಡಕ್ಷನ್ ಮಾಡ್ತಾರೆ. ಅದು ಫೆಬ್ರವರಿ ನೀರ ತಿಂಗಳಿಗೆ ಹೆಂಗೆ ಬಿಡ್ತಾರೆ ನೀರನ್ನ? ಏನು ಬೇಕಾದ್ರೂ ಹೇಳ್ಬಿಡೋದು ಹೊಟ್ಟೆ ಕಿಚ್ಚಿಗೆ. ಈ ಸೇತುವೆ ಆಗದ ಫಾಸ್ಟನ್ನು ನೋಡಿ. ಈ ಥರ ಇವ್ರು ಯಾವ ರೀತಿ ಕೋಆಪ್ರೇಷನ್ ಕೊಡಿಯಾರಿಗೆ ಒಂದು ವಿವೇಚನೆ ಬೇಡವಾ? ನಾನು ಹಿಂದೆ ಏನು ಹೇಳಿದ್ದೀನಿ ಅಂತ ಹೇಳೋದು ಬೇಡವಾ? ಇದಕ್ಕೆ ಹೇಳಿ ಉತ್ತರ ಹೇಳಿ ಹೇಳ್ಬೇಕಲ್ಲ.
ಫೆಬ್ರವರಿ 1ನೇ ತಾರೀಕು 2022ನೇ ತಾರೀಕು ಇವ್ರು ಹೇಳಿರೋದು ಅಲ್ಲ, ಜನವರಿ 31ನೇ ತಾರೀಕು ಹೊಸ ದಿಗಂತದಲ್ಲಿದೆ. ಅದೇ ನಾನು ಹುಡುಕಿದ್ದೀನಿ, ಇನ್ನು ಉಳಿದು ಸಿಗ್ತವೆ, ಎಲ್ಲ ನಿಮ್ಮ ಪೇಪರ್ಗಳಲ್ಲೂ ಬಂದಿದೆ. ಇದು ಸಹಕಾರ ಕೊಡೋದು, ಅಸಹಕಾರ ಕೊಡೋದು ಸೇತುವೆ ಕಟ್ಟೋದಕ್ಕೆ. ಉಸ್ತುವಾರಿ ಸಚಿವರಿಗೆ ಇದು ಯಾವ ಕಲ್ಪನೆ ಇಲ್ಲ, ಒಟ್ಟು ಏನು ಬೇಕಾದ್ರೂ ಬೊಗಳ್ತಾರೆ. ಅಲ್ಲಿ ಹೋಗಿ ಯಾವ ಯಾವುದೋ ವಿಷಯ ಮಾತಾಡ್ತಾರೆ. ಅದಕ್ಕೆಲ್ಲ ನಾನು ಮುಂದೆ ಮತ್ತೆ ಉತ್ತರ ಹೇಳ್ತೇನೆ. ಬುದ್ಧತೆಯಿಂದ ಮಾತಾಡೋದನ್ನ ಇನ್ನಾದರೂ ಬಿಡಲಿ, ಅಥವಾ ಯಾರು ಕೇಳೋರು ತಮಗೆ ಗೊತ್ತಾಗ್ತಿದ್ರೆ ಹೇಳೋರ್ನಾರು ಇಟ್ಕೊಳ್ಳಿ, ಇಟ್ಕೊಂಡಿರಲ್ಲ. ಅಡ್ವೈಸರ್ ಇದ್ದಾರೆ. ಈಗ ಏನು ಹೇಳ್ತಿದ್ದಾರೆ ಅವ್ರು ಮಾಡೋದು ಪ್ರಸಾದವೇ ಇದು ಹಸಿರು ಮಕ್ಕಿ ತಡ ಆಗೋದಕ್ಕೆ. ನನಗೆ ಸಿಕ್ಕಿದ್ದು 2 ವರ್ಷ. ಈ 2 ವರ್ಷದಲ್ಲಿ ಏನಾಯಿತು? 2 ವರ್ಷದಲ್ಲಿ ಯಾರು ಅಡ್ಡಿ ಬಂದಿದ್ರು? ಯಾವ ಬೇಸಿಗೆ ಇಲ್ಲ, ಯಾವ ಮಳೆಗಾಲ ಇಲ್ಲ, ಹೊಳೆ ಕಟ್ಟಲ್ಲ, ಇನ್ನೇನು ಕೊರೋನಾ ಬಂದಿಲ್ಲ, ಇನ್ನೇನು ಗಂಡಾಂತರ ಬಂದಿಲ್ಲ. ಯುದ್ಧ ಬರೀ 5 ದಿನ ನಡೆದಿದೆ, 4 ದಿನ ನಡೀತು ಅದು ಘರ್ಷಣೆ. ಏನಾಯ್ತು? ಯಾಕೆ ಮಾಡಲಿಲ್ಲ? ಆಯಿತು, ಯಡಿಯೂರಪ್ಪ ಶರಾವತಿ ಸೇತುವೆ ಕಟ್ಟಿದ್ದಾರೆ, ಕಾಗೋಡು ತಿಮ್ಮಪ್ಪ ಹಸಿರುಮಕ್ಕಿ ಸೇತುವೆ ಹಾಕಿದ್ದಾರೆ, ಗುದ್ಲಿ ಪೂಜೆ ಮಾಡಿದ್ದಾರೆ. ನಾನೊಂದು ಪ್ರಯತ್ನ ಮಾಡಿ ಹಸಿರು ಪಟಗುಪ್ಪ ಮಾಡಿದ್ದೇವೆ. ರಾಘವೇಂದ್ರ ಅವರು 3 ಸೇತುವೆ ಕಟ್ಟಿಸ್ತಿದ್ದಾರೆ ಈಗ. ಸುತ್ತ ಮಳಲಿ ಬೆಕ್ಕೋಡಿ ಸೇತುವೆ, ಇದೇ ಶರಾವತಿ ನದಿಗೆ ಜ್ಞಾನೇಂದ್ರ ಒಂದು ಕಟ್ಟಿಸ್ತಿದ್ದಾರೆ. ಸರ್ಕಾರದೇ ದುಡ್ಡು. ಈಗ ಇವ್ರು ಸರ್ಕಾರದಾಗೆ ಕಟ್ಟಿಸಿ ಅಂತ ಹೇಳೋದು, ಯಾಕೆ ಕಟ್ಟಿಸ್ಲಿಲ್ಲ, ಯಾಕೆ ಮಾಡಲಿಲ್ಲ? ಇದಕ್ಕೆಲ್ಲ ಈ ಥರ ಅಡ್ಡಿಪಡಿಸ್ಕೊಂಡು ಇದು ಎಷ್ಟು ಮಟ್ಟಿಗೆ ಸರಿ? ವಿವೇಚನೆ ಏನಾಗಿದೆ ಇವರಿಗೆ? ಅವಿವೇಕತನದಿಂದ ಮಾತಾಡೋದು ಇನ್ನಾದರೂ ಬಿಡಿ ಅಂತ ಒತ್ತಾಯ ಮಾಡ್ತಾರೆ.